ನಮಸ್ಕಾರ ಸ್ನೇಹಿತರೆ, ಲೈವ್ ಕಟ್ಟಾಯಿತು. ಇವತ್ತು ಅದೇ ಮಾತಾಡ್ಬೋದಿದ್ದೆ, ವಾಯ್ಸ್ ಕೇಳಿಸ್ತಾ ಇಲ್ಲ ಅಂತ ಹೇಳಿದ್ರು ಯಾರೋ. ಸೊ ಹಾಗಾಗಿ ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ. ಹೇಳ್ತಾ ಇರೋದು ಏನಪ್ಪ ಅಂತ ಹೇಳಿದ್ರೆ, ಹೈನುಗಾರಿಕೆಯಿಂದ ಹಾಲ ಲಾಭ, ಹಾಲಿನ ಲಾಭ, ಹಾಲು ಉತ್ಪಾದನೆ ಹಾಗೂ ಬ್ರೀಡಿಂಗ್. ಸೌಂಡ್ ಥೋಡ ಕಮ್ರಕು, ಸೌಂಡ್ ಥೋಡ ಕಮ್ರಕು. ಬ್ರೀಡಿಂಗ್ ಬ್ರೀಡಿಂಗಲ್ಲಿ ಎಷ್ಟು ಲಾಭ ಗಳಿಸ್ಬೋದು, ಹಾಲಲ್ಲಿ ಎಷ್ಟು ಲಾಭ ಗಳಿಸ್ಬೋದು, ಹೈನುಗಾರಿಕೆಯಿಂದ ಬರುವಂಥ ಲಾಭಾಂಶ ಎಲ್ಲೆಲ್ಲಿರುತ್ತೆ, ಯಾವ ರೀತಿ ಮಾಡಬೇಕು. ಸೊ ಎಲ್ಲರಿಗೂ ಏನಾಗುತ್ತೆ ಅಂದರೆ ಮಾಹಿತಿ ಬೇಕು ಸ್ನೇಹಿತರೆ. ಯಾರಿಗೇ ಆಗಲಿ ಮಾಹಿತಿ ಹಂಚ್ತೀವಿ, ಗೊತ್ತಿರೋದನ್ನು ತಿಳಿಸ್ತೀವಿ. ಯಾಕೆ ಎಲ್ಲರೂ ದುಡಿಯೋಕ್ಕಾಗಲ್ಲ? ದುಡಿಬೋದು, ದುಡಿಲಿಕ್ಕೆ ಆಗಲ್ಲ ಅನ್ನೋದೇನಿಲ್ಲ. ಬಟ್ ನಾವು ಅದನ್ನು ಕರೆಕ್ಟಾಗಿ ಯೋಚನೆ ಮಾಡಿ ನಾವು ಮಾಡಿದಾಗ ನನ್ನಲ್ಲಿರೋ ಬಂಡವಾಳನ ನಾವು ಯಾವ ರೀತಿ ಬೆಳೆಸಬೇಕು. ನಾನು ಎಫ್ ಡಿ ಹಾಕ್ತೀನಿ ಎಷ್ಟೋ ಕಡೆ, ನಾನು ಇನ್ವೆಸ್ಟ್ಮೆಂಟ್ ಒಂದು ಕಡೆ ಎಲ್ಲೋ ಮಾಡ್ತೀನಿ. ಬಟ್ ಇನ್ವೆಸ್ಟ್ಮೆಂಟು ನನಗೆ ಎಷ್ಟು ಬೆಳೆಯುತ್ತೆ ಏನು ಅನ್ನೋದು ನನಗೆ ಅರಿವಿರಲ್ಲ. ಬಟ್ ನಾನು ಇಲ್ಲಿ ಹಾಕಿರೋ ಬಂಡವಾಳ ನನಗೆ ಎಷ್ಟು ಪ್ರಮಾಣದಲ್ಲಿ ಬೆಳಿಬೇಕು, ಎಷ್ಟು ದುಡಿಬೇಕು, ಎಷ್ಟು ನನ್ನ ಕಣ್ಮುಂದೆ ಕಾಣ್ತಾ ಇರುತ್ತೆ. ಉಲ್ಲಾಸ್ ಅವರೇ, ಸರ್ ನಾಳೆ ಬರ್ತೀವಿ ಕವು ಇಲ್ಲ, ನಾಳೆ ಬ ನಾಳೆ ಸಿಗಲ್ಲ ನಿಮಗೆ, ನಿಮಗೆ ನೆಕ್ಸ್ಟ್ ವೀಕಲ್ಲಿ ಸಿಗುತ್ತೆ ಕರುಗಳು, ಹಸುಗಳು. ನಾನು ಪಂಜಾಬಲ್ಲಿದ್ದೀನಿ, ಇನ್ನು ಲೋಡ್ ಮಾಡಿ ಕಳಿಸಿರೋದು, ಬುಕ್ಕಿಂಗ್ ಆದವ್ರಿಗೆ ಕಳಿಸ್ಬಿಟ್ಟಿದ್ದೀನಿ. ಈಗ ನಮ್ಮ ಫಾರ್ಮಿಗೆ ಬರಬೇಕಂದ್ರೆ ಒಂದು ವಾರ ಆಗುತ್ತೆ, ಮತ್ತು ಕಳಿಸ್ಕೊಡ್ತೀನಿ. ಈಗ ಏನಾಗುತ್ತಂದರೆ ಶಿವಮೊಗ್ಗಕ್ಕೆ ಅದೇ ಒಂದು ವಾರ ಒಂದು ವಾರ ಆಗುತ್ತೆ, ಬರುತ್ತೆ ಹಸುಗಳು, ಒಳ್ಳೆ ಒಳ್ಳೆ ಹಸುಗಳು ಬರ್ತದವೆ. ಬನ್ನಿ. ಟಾಪಿಕ್ ಅಂತ ಹೇಳಿದ್ರೆ ಯಾವ ರೀತಿ ನಾನು ಇವತ್ತು ನಾನು ಒಂದು ನಮಸ್ತೆ ಅಂಜನಪ್ಪವರೇ, ಹೇಗಿದ್ದೀರಾ? ಅಂಜನಪ್ಪವ್ರೆ ಈ ಸಲ ಬರ್ತೀನಂತ ಮಾಡಿದರೆ ಬಂದಿಲ್ಲ, ಒಳ್ಳೆ ಒಳ್ಳೆ ಹಸುಗಳು ಬಂದಿದ್ವು, ಬಂದಿದ್ದು ಬರ್ತೀರಾ ಅಂತ ಮಾಡಿದ್ವಿ. ಈ ಸಲ ತೊಂದರೆ ಇಲ್ಲ, ಈ ಸಲ ಬನ್ನಿ. ಏನಾಗುತ್ತೆ ಅಂದರೆ ನಾನು ಇವತ್ತು ಹಾಕಿರೋ ಬಂಡವಾಳ ಅಂದರೆ ನಾನು ಐದು ಕರುಗಳಿಗೆ ಹತ್ತು ಕರುಗಳಿಗೆ ಬಂಡವಾಳ ಹಾಕಿದ್ದು ನನಗೆ ಲಾಭದಾಯಕ ಯಾವಾಗ ಬೆಳೀತಾವಂತ ಗೊತ್ತಾದರೆ ಪ್ರತಿದಿನ ಕರುಗಳದ್ದು ರೇಟ್ ಬೆಳೀತಾ ಇರುತ್ತೆ. ಸೊ ಸಕೌ ಲೋನ್ ಅಪ್ಲೈ ಮಾಡಿ ಎರಡು ಮಂತ್ ಆಯಿತು, ಎಸ್ ಬಿ ಐ ಬ್ಯಾಂಕಲ್ಲಿ ಇನ್ನೂ ಆಗಿಲ್ಲ, ಫುಲ್ ಸತಾಯಿಸ್ತಿದ್ದಾರೆ. ಯಾವ ಎಸ್ ಬಿ ಐ ಬ್ಯಾಂಕ್ ನೋಡಿ, ಎಸ್ ಬಿ ಐ ಬ್ಯಾಂಕ್ ಯಾವ ಮ್ಯಾನೇಜರ್ ಅಂತ ಹೇಳಿ ಅವರಿಗೆ ಲೋನ್ ಅಪ್ರೂವಲ್ ಆದರೆ ಕೊಡಲೇಬೇಕು. ಯಾಕಂದರೆ ನಿಮಗೆ ಒಂದು ಕಡೆಯಿಂದ ಭಾಳ ಜನರಿಗೆ ತೊಂದರೆ ಆಗ್ತಾಯಿದೆ ಇದು ನೋಡಿ. ಬ್ಯಾಂಕ್ನವರು ಬಹಳ ಬಹಳ ಸತಾಯಿಸ್ತಾರೆ, ಭಾಳ ಸತಾಯಿಸ್ತಾರೆ. ಸೊ ಆ ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಿಸಿ, ನಾನು ಬೇಕಾದರೆ ಸೇಲಿಂಗ್ ರಿಪೋರ್ಟ್ ಕೊಡ್ತೀನಿ, ಇಲ್ಲ ಅವ್ನು ಕೊಟೇಶನ್ ಕೊಡ್ತೀನಿ. ಕೊಟೇಶನ್ ಕೊಡ್ಲಿಕ್ಕೆ ಡೆಫಿನೆಟ್ ಕೊಡಲೇಬೇಕು. ನಿಮ್ಮ ಸಿಬಿಲ್ ಚೆನ್ನಾಗಿದ್ದರೆ ನಿಮಗೆ ಕೊಡಲೇಬೇಕು. ಯಾಕೆ ಕೊಡಲ್ಲ, ಯಾವ ನಾವು ಕೊಡಲ್ಲ ಅಂತ ನೋಡೋಣ, ಮಾತಾಡೋಣ. ಬಹಳ ಜನ ಹೀಗೆ ಮಾಡ್ತಾರೆ. ಇವತ್ತು ಬಹಳ ರೈತ ಅಂದ ತಕ್ಷಣ ಏನೋ ಒಂಥರ ಅಸಡ್ಡೆ, ಕಟ್ತಾನೋ ಇಲ್ವೋ ಈ ಈ ಮನ್ಸು ಬಂದ್ಬಿಟ್ಟಿದೆ ಬ್ಯಾಂಕ್ನವರಿಗೆ. ಸೊ ನಾವು ಮಾಡಿ ಸಾಧನೆ ಮಾಡಿ ತೋರ್ಸೋಣ, ಯಾಕೆ ರೈತ ಎಲ್ಲರಿಗಿಂತನೂ ಜಾಸ್ತಿ ಕಟ್ಬೋದು ನೋಡಿ. ನಿಂಗೆ ಹೇಳ್ತೀನಂತಲ್ಲ, ನನಗೆ ಬ್ಯಾಂಕಿಂದ ಆಲ್ಮೋಸ್ಟ್ ಈಗ ಐವತ್ತು ಲಕ್ಷ ಅಲ್ಲ ಒಂದು ಕೋಟಿ ಅಪ್ಲೈ ಮಾಡೋದು ಸಿಗತ್ತೆ. ಸೊ ಯಾಕೆಂದರೆ ಪ್ರೊಫೆಷನಲ್ ಆಗಿ ಟ್ರಾನ್ಸಾಕ್ಷನ್ ನೋಡಿ ಕೊಡ್ತಾರೆ. ಸೊ ದನ ಬುಕ್ ಮಾಡ್ಬೇಕು ನೋಡಿ, ದನ ಬುಕ್ ಮಾಡಂತ್ರಿ, ಬನ್ನಿ, ಬಂದು ನೋಡಿ ತೊಗೊಂಡೋಗ್ರಿ. ಈಗ ಭಾಳ ಜನ ಫೋನ್ ಮಾಡ್ತಾರೆ, ಬಂದು ನೋಡಿ ತೊಗೊಂಡೋಗ್ರಿ. ಬುಕ್ ಮಾಡೋದು ಬುಕ್ ಮಾಡ್ತಂದ್ರೆ ಇಲ್ಲಿ ಇಷ್ಟು ಮೊನ್ನೆ ಎಲ್ಲ ಬುಕ್ ಆಗಿದ್ದಾವೆ. ರಮೇಶ್ ಜೆ ನಮಸ್ಕಾರ, ಬುಕ್ ಆಗಿದ್ದಾವೆ, ಬುಕ್ ಆಗೋರೆಲ್ಲ ಕಳಿಸಿದ್ದೀನಿ.
ಬ್ರೀಡಿಂಗ್ ಪರ್ಪಸಲ್ಲಿ ಯಾವ ರೀತಿ ಮಾಡಬೇಕು, ಬ್ರೀಡಿಂಗ್ ಅಂದರೆ ಏನು ನೋಡಿ, ಸೂಕ್ಷ್ಮವಾಗಿ ಹೇಳ್ತೀನಿ. ವಾಯ್ಸ್ ಕೇಳಿಸ್ತಿದೆ ಕಾಮೆಂಟ್ ಮಾಡಿ ಸ್ನೇಹಿತರೆ, ವಾಯ್ಸ್ ಕೇಳಿಸ್ತಾ ಇದೆಯಲ್ಲ ಅಂದರೆ ನೆಟ್ವರ್ಕ್ ಸ್ವಲ್ಪ ಕಡಿಮೆ ಇದೆ. ಬ್ರೀಡಿಂಗ್ ಪರ್ಪಸಲ್ಲಿ ಯಾವ ರೀತಿ ದುಡಿಬೋದು ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಹೇಳ್ತೀನಿ. ನಾನೇ ಬೇರೆ ಉದಾಹರಣೆ ಬೇಡ, ನಂದೇ. ನನ್ನ ಹತ್ರ ಒಂದು ಇಪ್ಪತ್ತು ಕರು ನಾನು ತೊಗೊಂಬಂದೆ ನನ್ನ ಫಾರ್ಮಿಗೆ. ಸೇಲ್ ಮಾಡ್ಬೇಕಂತ ತೊಗೊಂಬಂದೆ, ಅದು ಹೋಗಲಿಲ್ಲ, ಸೇಲ್ ಮಾಡಿಲ್ಲ, ನನ್ನ ಫಾರಮಲ್ಲಿ ಉಳ್ಕೊಂಡೆ ತಿಳ್ಕೊಳ್ಳಿ. ನನ್ನ ಫಾರಮಲ್ಲಿ ಉಳ್ಕೊಂಡ್ರೆ ಅದು ಈಗ ತಿಂಗಳು ಹೇಗೆ ಕಳೆಯುತ್ತೆ ಅಂತ ಗೊತ್ತಾಗ್ತಾಯಿಲ್ಲ, ಹೇಗೆ ಹೋಗುತ್ತೆ, ದಿನ ಹೇಗೆ ಹೋಗ್ತದೆ ಗೊತ್ತಿಲ್ಲ. ಒಂದು ವರ್ಷ ಅದನ್ನು ಕರೆಕ್ಟಾಗಿ ನಾನು ಇನ್ನೂ ಐದು ತಿಂಗಳು ಆರು ತಿಂಗಳು ಕರ ಇರ್ತವೆ, ಐದಾರು ತಿಂಗಳು ಸಾಕ್ಬಿಟ್ರೆ ಹೀಟಿಗೆ ಬರುತ್ತೆ. ಸೆಮೆನ್ ಕೊಟ್ಟು ನಾನು ಕೊಡ್ತೀನಿ ಅಂತ ಸೆಮೆನ್ ಕೊಟ್ಟಾಗ ಒಂದು ಪ್ರೈಸ್ ಸಿಗುತ್ತೆ. ಇಲ್ಲ ನಾನು ಸೆಮೆನ್ ಕೊಟ್ಟು ನಾನು ಗಬ್ಬ ಆದಮೇಲೆ ಕೊಡ್ತೀನಿ ಅಂತ ಸೇಲ್ ಮಾಡಿದ್ರು, ಲೆಕ್ಕ ಹಾಕಿದ್ರು ನನಗೆ ಕನಿಷ್ಠ ಪಕ್ಷ ಏನಿಲ್ಲ ಅಂತೂ ನಾನು ಒಂದು ಕರು ಒಂದು ಎರಡಲ್ಲೋ ಅಥವಾ ಇನ್ನೂ ಹಲ್ಲು ಮಾಡದೇ ಇರುವಾಗಲೇ ಅದು ತಿಪ್ಟೂರಿನಲ್ಲಿ ಎಲ್ಲಿ ಇದೆ ಸರ್ ನಿಮ್ಮ ತಿಪ್ಟೂರಲ್ಲಿ ಬನ್ನಿ, ಈ ಸಲ ಬಿದಿರೆಗುಡಿ ಅಂತ ಇದೆ, ಗೊತ್ತಿರ್ಬೇಕು ನಿಮಗೆ, ಬಿದಿರೆಗುಡಿಗೆ ಬನ್ನಿ. ಈಗ ನಾಳೆ ಅವರು ಬರ್ತಿದ್ದಾರೆ, ಆಲ್ಮೋಸ್ಟ್ ಅವರಿಗೂ ಒಂದು ಐವತ್ತು ಹಸು ಸೆಲೆಕ್ಟ್ ಮಾಡಿದ್ದೀನಿ. ಒಳ್ಳೆ ಒಳ್ಳೆ ಹಸುಗಳು, ಕ್ವಾಲಿಟಿ ಹಸುಗಳು ಕೊಡಿಸೋ ಪ್ರಯತ್ನ ನಾವು ಮಾಡ್ತಿದ್ದೀವಿ. ಬಟ್ ಸಂತೋಷ ಏನಪ್ಪ ಅಂದರೆ ಕರ್ನಾಟಕದಾದ್ಯಂತ ಜನ ಸೇರ್ತಿದ್ದಾರೆ. ಚಾನಲ್ ನೋಡಿಬಿಟ್ಟು ಇನ್ಸ್ಪಿರೇಷನ್ ಆಗಿ ನಾನು ಮಾಡಬೇಕು, ನಾನು ದುಡಿಬೇಕು, ನಾನು ಇಷ್ಟು ಗಳಿಸ್ಬೇಕು, ನಾನು ಸಾಧನೆ ಮಾಡಬೇಕು, ಭಾಳ ಜನರಿಗೆ ಆಸೆ ಇದೆ. ಸೊ ಸಾಧನೆಗೆ ಏನು ಬೇಕು? ಟೈಮ್ ಬೇಕು. ಟೈಮ್ ನಾವು ತೆಗಿಬೇಕು ಮತ್ತು ಕಾನ್ಸಂಟ್ರೇಷನಾಗಿ ಮಾಡಬೇಕು. ಸೊ ಕಾನ್ಸಂಟ್ರೇಷನ್ ಮಾಡಿದಾಗ ಇವತ್ತು ನನಗೆ ಯಾವುದೇ ಕಾರಣಕ್ಕೂ ನನ್ನ ಈ ಕೆಲಸದಲ್ಲಿ ಲಾಸ್ ಅನ್ನೋದೇ ಇರಲ್ಲ ಸ್ನೇಹಿತರೆ. ನೀವು ನಾಲ್ಕು ಎಕರೆ ಮೂರು ಎಕರೆ ಮೇವು ಬೆಳೆಸ್ಕೊಳ್ಳಿ, ಎರಡು ಎಕರೆ ಇದು ಎರಡು ಎಕರೆ ಬೆಳೆಸ್ಕೊಳ್ಳಿ, ಒಂದು ಎಕರೆ ಇದು ಒಂದು ಎಕರೆ ಬೆಳೆಸ್ಕೊಳ್ಳಿ, ಲಾಸ್ ಹೇಗಾಗತ್ತಂತ ನನಗೆ ಹೇಳಿ, ನನಗೆ ಹೇಳಿ ಲಾಸ್ ಆಗೋಕ್ಕೆ ಚಾನ್ಸಸ್ಸೇ ಇಲ್ಲ. ತಿಪ್ಟೂರು ಯಾವಾಗ ಸ ತಿಪ್ಟೂರಿಗೆ ಬರ್ತಾ ಇರೋದು ನೋಡಿ, ನಾಳೆ ಅಥವಾ ನಾಡಿದ್ದು ಲೋಡ್ ಆಗುತ್ತೆ. ಅಲ್ಲಿಂದ ನಾಲ್ಕು ದಿನ ಲೆಕ್ಕ ಇಟ್ಕೊಳ್ಳಿ. ನೆಕ್ಸ್ಟು ಆಲ್ಮೋಸ್ಟು ಟ್ವೆಂಟಿ ಸಿಕ್ಸ್ ಅಥವಾ ಟ್ವೆಂಟಿ ಸೆವೆನಿಗೆ ಬರ್ಬೋದು. ನನಗೆ ಫೋನ್ ಮಾಡ್ಕೊಳ್ಳಿ, ಅಲ್ಲಿ ನಾನು ಹೇಳ್ತೀನಿ, ಬಂದಾಗಿಲ್ಲ ಅಂತ ಗೇಟ್ ತೆಗಿಯಲ್ಲ. ನನಗೆ ಫೋನ್ ಮಾಡಿಕೊಂಡ್ರೆ ನಾನು ಹೇಳ್ತೀನಿ ಯಾರ್ಯಾರು ಬರ್ತಿದ್ದಾರೆ ಅಂತ, ಅವ್ರಿಗೆ ನಾನು ಕನ್ಫರ್ಮ್ ಮಾಡ್ತೀನಿ, ಬನ್ನಿ. ಆದರೆ ಹಸುಗಳು ಮಾತ್ರ ಒಂದಕ್ಕಿಂತ ಒಂದು ಟಾಪು, ಫಸ್ಟ್ ಲೆಕ್ಟೇಷನ್ ಇದೆ, ಸೆಕೆಂಡ್ ಲೆಕ್ಟೇಷನ್ ಇದೆ. ಪ್ರತಿಯೊಬ್ಬರಿಗೂ ನೋಡಿದ್ರೆ ಸಂತೋಷ ಆಗ್ಬೇಕು, ಆ ಥರ ಹಸುಗಳನ್ನು ಆಯ್ಕೆ ಮಾಡಿದ್ದೀನಿ. ಬನ್ನಿ ಸ್ನೇಹಿತರೆ, ಸೇರ್ಕೊಳ್ಳಿ, ಡೈರಿ ಫಾರ್ಮ್ ಸಕ್ಸಸ್ಫುಲ್ಲಾಗಿ ಮಾಡಿ. ಯಾರೋ ಒಬ್ಬರು ಕೈಲಾಗ್ದವರು ಏನೋ ಹೇಳಿದ್ರು ಮಾಡಿದ್ರು ಎಲ್ಲೂ ತಲೆಗೆ ಇಟ್ಕೋಬೇಡಿ. ನಾನು ಏಕೆ ಅಂತ ಹೇಳ್ತೀನಿ ಅಂದರೆ, ನಾನು ಇದ್ರಾಗ ಎಡವಿದ್ದೀನಿ, ನಾನು ಕಷ್ಟ ಅನುಭವಿಸಿದ್ದೀನಿ, ನನಗೂ ಭಾಳಷ್ಟು ನೋವು ಕೊಟ್ಟಿದ್ದಾರೆ ಜನ, ನನಗೂ ಎಲ್ಲೆಲ್ಲೋ ಕರ್ಕೊಂಡೋಗಿ ಯಾವುದ್ಯಾವುದೋ ಕೊಡಿಸಿ ನನಗೂ, ಬಟ್ ಅದರಿಂದ ಪಾಠ ಕಲ್ತಿದ್ದೀನಿ. ಪಾಠ ಕಲ್ತು ಇವತ್ತು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಸಾಧ್ಯತೆ ಆಗಿದೆ. ಸೊ ಇವತ್ತು ನಾನು ಏನೇ ಮಾಡಿದ್ರು ಇನ್ನೊಬ್ರಿಗೆ ಉತ್ತರ ಕೊಡೋದಿಲ್ಲ. ಇಲ್ಲಿ ಹದಿನೈದು ದಿನ ಬಂದು ಪಂಜಾಬಲ್ಲಿ ಕೂತ್ಕೊಂಡ್ರು ಯಾರಿಗೂ ಮಾತಾಡೋದಿಲ್ಲ, ಒಂದು ತಿಂಗಳು ಕರ್ನಾಟಕದಲ್ಲಿ ಕೂತ್ಕೊಂಡ್ರು ಯಾರಿಗೂ ಮಾತಾಡೋಂಗಿಲ್ಲ. ಸೊ ನಮ್ಮದೇ ಎಲ್ಲ ಓಡಾಟ, ಖರ್ಚು, ಅದು ಇದು ಯಾವುದಕ್ಕೂ, ಯಾಕಂದರೆ ಆದಾಯ ಬರ್ತಾಯಿದೆಯಲ್ಲ, ದುಡಿಮೆ ಇದೆಯಲ್ಲ. ಸೊ ದುಡಿಮೆ ಇಲ್ದಂಗೆ ಯಾವುದು ಮಾಡೋಕ್ಕಾಗಲ್ಲ. ಸೈಲೇಜ್ನಲ್ಲಿ ಹಸು ಸಾಕಿದ್ರೆ ಲಾಸ್ ಆಗುತ್ತೆ, ಇಲ್ಲ ಇಲ್ಲ ನೋಡಿ, ಸೈಲೇಜು ಅಂದರೆ ಭಾಳ ಮುಖ್ಯವಾಗಿ ಬೇಕಾಗಿರೋದು ಸೈಲೇಜು.
ಹಸುಗಳಲ್ಲಿ ನಿಮಗೆ ಪ್ರಾಸ್ಪರಸ್ ಅಂಶ ಆಗಲಿ, ಅದಕ್ಕೆ ವಿಟಮಿನ್ನು, ಕ್ಯಾಲ್ಶಿಯಂ ಎಲ್ಲ ಆಟೋಮೆಟಿಕ್ಲಿ ಸೈಲೇಜಲ್ಲಿ ಬಹಳಷ್ಟು ಪವರ್ ಇರುತ್ತೆ. ಸೈಲೇಜನ್ನು ನಲವತ್ತೈದು ದಿನ ಅಂತ ಶೇಖರಣೆ ಮಾಡಿ ಫಾರ್ಟಿ ಫೈವ್ ಡೇಸ್ ನಂತರನೂ ಕೊಡಬೇಕು. ಫಾರ್ಟಿ ಫೈವ್ ಡೇಸ್ ಒಳಗೆ ಕೊಟ್ಟರೆ ಆಗುವ ಹಸುಗಳ ಸಮಸ್ಯೆ, ಜೀರ್ಣಶಕ್ತಿಗೆ ಸಮಸ್ಯೆ ಆಗೋದು ಸಮಸ್ಯೆ ಇದೆ. ಮಿನಿಮಮ್ ಫಾರ್ಟಿ ಫೈವ್ ಡೇಸ್ ನಂತರ ಸೈಲೇಜನ್ನು ಯೂಸ್ ಮಾಡೋದು ಭಾಳ ಒಳ್ಳೆಯದು. ಸೈಲೇಜ್ ಯೂಸ್ ಮಾಡಿದಾಗ ನಿಮಗೆ ಕೆಲಸನೂ ಕಡಿಮೆ ಆಗುತ್ತೆ. ಸೈಲೇಜ್ ಯೂಸ್ ಮಾಡೋದ್ರಿಂದ ಅದರಲ್ಲಿ ಡ್ರೈ ಫೀಡನ್ನು ಸೈಲೇಜ್ ಜೊತೆ ಮಿಕ್ಸ್ ಮಾಡಿಕೊಟ್ರೆ ಹಸುಗಳ ಆರೋಗ್ಯನೂ ಚೆನ್ನಾಗಿರುತ್ತೆ, ಹೆಲ್ತು, ನಿಮ್ಮ ಬಾಡಿ ವೇಟು ಬೆಳೆಯುತ್ತೆ, ಮತ್ತು ಹಸುಗಳಲ್ಲಿ ಕ್ಯಾಲ್ಶಿಯಂ ಡೌನ್ ಆಗಲ್ಲ, ಮತ್ತು ಹಸುಗಳಲ್ಲಿ ನಿಶಕ್ತಿ ಆಗೋದು ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಸೈಲೇಜ್ ಬಳಸೋದು ಹೈನುಗಾರಿಕೆಯಲ್ಲಿ ಭಾಳ ಮುಖ್ಯ. ಸೈಲೇಜಿನ ಪಾತ್ರ ಭಾಳ ಮುಖ್ಯ. ನಿಮ್ಮಲ್ಲಿ ಹಸಿ ಮೇವಿಲ್ಲಿದ್ದರೆ ತೊಂದರೆ ಇಲ್ಲ, ಹಸಿ ಮೇವು ಇಲ್ಲ ಅಂದರೆ ಹಸಿ ಮೇವು ಇದ್ದರೂ ಒಂದು ಟ್ವೆಂಟಿ ಪರ್ಸೆಂಟ್ ಆದರೂ ಸೈಲೇಜ್ ಹಾಕಿದ್ದು ಭಾಳ ಒಳ್ಳೆಯದು, ಉತ್ತಮವಾಗಿರುತ್ತೆ, ಮತ್ತು ರಿಸಲ್ಟು ಚೆನ್ನಾಗಿರುತ್ತೆ. ಮತ್ತು ಫೀಡ್ ಬಗ್ಗೆ ಕೇಳೋದು ಸ್ನೇಹಿತರೆ, ಎಲ್ಲರೂ ಫೀಡ್ ತೊಗೊಂಡವ್ರು ಹೇಳ್ತಾರೆ ಸರ್ ಒಂದು ಪರ್ಸೆಂಟ್ ಫ್ಯಾಟ್ ರೈಸ್ ಆಗಿದೆ, ಮಿಲ್ಕಿಂಗ್ ರೈಸ್ ಆಗಿದೆ ಅಂತ ಹೇಳ್ತಾರೆ. ನೋಡಿ, ಇದೇ ಹೇಳ್ತಾ ಇರೋದು. ನಾವು ಶಿವಮೊಗ್ಗ ಎಷ್ಟನೇ ತಾರೀಕು, ಶಿವಮೊಗ್ಗಕ್ಕೆ ನಾಳೆ ನಾನು ಕನ್ಫರ್ಮ್ ಮಾಡ್ತೀನಿ ಎಷ್ಟನೇ ತಾರೀಕು ಬರ್ತಾವಂತ. ನೀವು ಬಂದಾಗ ನೀವು ಬನ್ನಿ. ಸರ್ ಹಾಲು ರೈಸ್ ಆಗಿದೆ, ಫ್ಯಾಟ್ ರೈಸ್ ಆಗ್ತಿದೆ ಅಂತ. ಯಾಕೆ ರೈಸ್ ಆಗಲ್ಲ? ರೈಸ್ ಆಗೇ ಆಗುತ್ತೆ. ನೋಡಿ, ನಾನು ಇವತ್ತು ಫೀಡಲ್ಲಿ ಕಾನ್ಸಂಟ್ರೇಷನ್ ಮಾಡಿದಾಗ ನನಗೆ ನನ್ನ ಹಸುಗಳು ನೆಕ್ಸ್ಟು ಗರ್ಭ ಕಟ್ಟುವ ಸಮಸ್ಯೆ ಬರಬಾರ್ದು ಅಂದರೆ ಮೇನ್ ಇರೋದು ಕಾನ್ಸಂಟ್ರೇಷನ್ ಫೀಲ್ಡ್. ನೋಡಿ ಸ್ನೇಹಿತರೆ, ಒಂದೂವರೆ ಸಾವಿರ ನಾನು ಮಾಡಿಕೊಡ್ತಾ ಇರೋದು ಅಂದರೆ ಒಂದೂವರೆ ಸಾವಿರಕ್ಕೆ ನನಗೆ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಖರ್ಚು ಸಿಕ್ಕಾಪಟ್ಟೆ ಬರುತ್ತೆ. ಟ್ರಾನ್ಸ್ಪೋರ್ಟೇಷನಿಂದ ಹಿಡ್ದು ಅದಕ್ಕೆ ತೊಗೊಂಬರೋದು, ರಾ ಮೆಟೀರಿಯಲ್ ಎಲ್ಲ ಕಾಸ್ಟ್ಲಿ ಆಗ್ತಾಯಿದೆ. ಅದಕ್ಕೆ ಸೋಯಾಬೀನ್ ಅಂತ ಬರುತ್ತೆ, ಸೋಯಾಬೀನು ಅರವತ್ತು ರೂಪಾಯಿ ಕೆ ಜಿ ಈಗ. ಅದಕ್ಕೆ ಮತ್ತೆ ಒಂದು ಚೆನೆ ಚೆನ ಅಂತ ಹೇಳಿದ್ರೆ ನಮ್ಮಲ್ಲಿ ಇದು ಹುಳಿ ಅಂತವೆ, ಅದರಿಂದ ಎಲ್ಲ ಆಲ್ಮೋಸ್ಟ್ ಎಲ್ಲ ಖರೀದಿ ಎಲ್ಲ ಭಾಳ ಜಾಸ್ತಿ ಇದೆ. ಬಟ್ ಆದರೂ ಏನು ಗೊತ್ತಾ, ಕ್ವಾಲಿಟಿ ಬೇಕು, ಹಸುಗಳನ್ನು ಚೆನ್ನಾಗಿರಬೇಕು, ಗರ್ಭಕೋಶ ಹಾಳಾಗಬಾರ್ದು ಅಂದರೆ ಏನಾದರೂ ಸ್ಯಾಕ್ರಿಫೈಸ್ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ಫೀಡಿಂಗ್ ಮಾಡಿ ಎಲ್ಲರಿಗೂ ಕಳಿಸ್ತಾ ಇದ್ದೀನಿ. ಫೀಡ್ ಸಿಸ್ಟಮ್ ಚೆನ್ನಾಗಿದ್ದಾಗ ಡೈರಿ ಫಾರ್ಮಲ್ಲಿ ಕರುಗಳ ಬೆಳವಣಿಗೆಯೂ ಚೆನ್ನಾಗಾಗತ್ತೆ, ಹಸುಗಳಲ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ, ಮತ್ತು ಕ್ವಾಲಿಟಿಯಾಗಿ ಬೆಳೀತಾ ಹೋಗುತ್ತೆ. ನನ್ನ ಕರುಗಳು ಪ್ರತಿ ತಿಂಗಳು ನಾನು ವಾಶ್ ಮಾಡ್ತಾ ಇರಬೇಕು. ಅಂದರೆ ನನ್ನ ಕರುಗಳು ಹದಿನೈದು ದಿನಕ್ಕೆ ಎಷ್ಟು ಬಾಡಿ ವೇಟ್ ಮಾಡಿದೆ, ಹದಿನೈದು ದಿನಕ್ಕೆ ಎಷ್ಟು ಬರಬೇಕು, ಒಂದು ತಿಂಗಳಿಗೆ ಎಷ್ಟು ಬರಬೇಕು, ಎರಡು ತಿಂಗಳಿಗೆ ಎಷ್ಟು ಬರಬೇಕು, ಇವೆಲ್ಲ ಪರಿಪೂರ್ಣವಾದ ನಾಲೆಜು ಭಾಳ ಮುಖ್ಯ. ಸೊ ಅವೆಲ್ಲ ಇದ್ದಾಗ ಡೈರಿ ಫಾರ್ಮಲ್ಲಿ ನಮಗೆ ಮುಂದುವರಿಯೋಕ್ಕೆ ಈಸಿ ಆಗುತ್ತೆ. ಸೊ ನನಗೇನು ಮಾಹಿತಿ ಇಲ್ಲ, ನಾನು ಕರು ಸಾಕ್ತೀನಿ, ನನಗೆ ಯಾವಾಗ ಹೊಟ್ಟೆ ಹುಳ ಕೊಡಬೇಕು ಗೊತ್ತಿಲ್ಲ, ಬೇದಿ ಆದರೆ ಏನು ಮಾಡಬೇಕು ಗೊತ್ತಿಲ್ಲ. ಸರ್ ತಿಪ್ಟೂರಿಗೆ ಕರುಗಳು ಬ ಇಲ್ಲ, ಕರುಗಳು ಆಲ್ಮೋಸ್ಟ್ ಹತ್ತು ಕರುಗಳು ಹಾಕಿದ್ದೆ, ಆಲ್ಮೋಸ್ಟ್ ಎಲ್ಲ ಬುಕ್ಕಿಂಗ್ ಆಗಿದ್ದಾವೆ. ಮತ್ತು ನಾಳೆ ಕರುಗಳು ವಿಡಿಯೋ ಬರುತ್ತೆ ನೋಡಿ, ಓಕೆ ಆದರೆ ಡನ್ ಮಾಡ್ಕೊಳ್ಳಿ. ಕರುಗಳಿಗೆ ಭಾಳ ಡಿಮ್ಯಾಂಡ್ ಇದೆ, ಬಹಳ ಕಷ್ಟ ಇಲ್ಲಿಂದ ತರೋದು. ರಾಜಸ್ಥಾನ ಮತ್ತು ಎಂ ಪಿಯಲ್ಲಿ ಈ ಸಲ ಎಲೆಕ್ಷನ್ ಆಗಿದೆ. ಎಲೆಕ್ಷನ್ ಆಗಿ ಏನಾಗಿದೆ ಅಂತ ಹೇಳಿದಾಗ ಇಲ್ಲಿ ಬಹಳ ಕಷ್ಟ ಆಗ್ತದೆ ಕರುಗಳು ತೊಗೊಂಬರುವಂಥದ್ದು. ಆದರೂ ಒಂದು ಲೋಡಲ್ಲಿ ನಾಲ್ಕು ಐದು ತೊಗೊಂಬರ್ತೀನಿ, ಒಂದು ಗಂಟೆನೂ ನಿಲ್ಲಲ್ಲ ಕರುಗಳು. ಕರುಗಳಿಗೆ ಬರ್ತಾರೆ, ಒಂದು ಗಂಟೆನೂ ಕರುಗಳು ನಿಲ್ಲಲ್ಲ. ಕೆಲವೊಂದು ಆನ್ಲೈನೇ ಬುಕ್ ಮಾಡಿಬಿಡ್ತಾರೆ, ಅವರಿಗೆಲ್ಲ ಎ ಬಿ ಎಸ್. ಮತ್ತು ಕೆಲವ್ರು ಹೇಳ್ತಾರೆ, ಸರ್ ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಕರುಗಳಿಗೆ ಹೆಂಗೆ ಕೊಡೋದು ಸರ್ ಅಂತ ಹೇಳ್ತಾರೆ. ನೋಡಿ, ಕರುಗಳನ್ನು ಮೂರು ತಿಂಗಳು ಮೇಂಟೈನ್ ಮಾಡಿ ಕರುಗಳನ್ನು ಹಾಲು ಕುಡಿಸಿ ಆ ಲೆವೆಲಿಗೆ ತರೋಕ್ಕೆ ಎಷ್ಟೇ ರೈತನಿಗೆ ಖರ್ಚಾಗತ್ತೆ ಅಂತ ನಿಮಗೆ ಗೊತ್ತಿದೆ. ಮತ್ತು ಎರಡನೇದಾಗಿ ಒಂಬತ್ತು ಹತ್ತನೇ ಜನ್ರೇಷನ್ ಕರುಗಳು ನಮ್ಮಲ್ಲಿ ಬ್ರೀಡಾಗಿ ಬೆಳೆದಾಗ ಅದು ಮುಂದೆ ನನ್ನಲ್ಲಿ ಒಂದು ಬಂಡವಾಳ ಅಸೆಟ್ ಅಂತೀವಿ. ಸೊ ಅಸೆಟ್ ಬೆಳೆಸೋದು ಬಹಳ ಮುಖ್ಯ. ಸೊ ಯಾವುದೋ ಒಂದು ಕೆಲಸನ ಮಾಡಿ ಯಾವುದನ್ನು ನನಗೆ ಗ್ಯಾರಂಟಿ ಕ್ಲಾರಿಫೈ ಇಲ್ಲ ಅಂದರೆ, ಆ ಹಸುಗಳು ನನಗೆ ಲಾಭದಾಯಕ ಆಗುತ್ತೆ ಅಂತ ಗ್ಯಾರಂಟಿ ಇಲ್ಲ ಅಂದರೆ ನಾನೇನು ಮಾಡಬಾರ್ದು. ಸೊ ಅದಕ್ಕೋಸ್ಕರ ಇದು ಲಾಭದಾಯಕವಾಗಿ ಸಿಗತ್ತೆ ಅಂತ ಕಾನ್ಫಿಡೆನ್ಸ್ ಇರುತ್ತೆ. ಸೊ ಇದನ್ನು ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇನ್ವೆಸ್ಟ್ಮೆಂಟ್ ಅಂದರೆ ಇವತ್ತು ನಾನು ಒಂದು ಎಫ್ ಡಿ ಮಾಡ್ತೀನಿ, ಅದು ಹಾಕ್ತೀನಿ, ಎಲ್ಲೋ ಎಲ್ ಐ ಸಿ ಹಾಕ್ತೀನಿ, ಅವೆಲ್ಲ ಏನಾಗುತ್ತೆ ಅಂದರೆ, ಇದು ಒಂದು ಸೂಕ್ಷ್ಮವಾಗಿ ಹೇಳ್ತೀನಿ ನೋಡಿ, ಭಾಳ ಜನ ಕೇಳ್ತಾಯಿದ್ರು. ಈಗ ಸರ್ಕಾರ ಏನಾಗುತ್ತೆ ಅಂದರೆ, ಸರ್ಕಾರದಲ್ಲಿ ಹಣದುಬ್ಬರ ಅಂತೀವಿ, ಅಂದರೆ ಹಣಕಾಸಿನ ಹಣದುಬ್ಬರ ಅಂದರೆ ಬೆಲೆ ಏರಿಕೆ. ಬೆಲೆ ಏರಿಕೆ ಯಾವಾಗ ಆಗುತ್ತೆ? ಬೆಲೆ ಏರಿಕೆ ಆಗುವಂಥದ್ದು ಏನು ಗೊತ್ತಾ, ನಮ್ಮಲ್ಲಿ ಈಗ ಕಾಮರ್ಸ್ ಅಂದರೆ ನಮ್ಮ ಫೈನಾನ್ಷಿಯಲ್ ಇದ್ರೆ ಅಂತೀವಿ, ಲಿಕ್ವಿಡಿಟಿ ಅಂತೀವಿ. ಲಿಕ್ವಿಡಿಟಿ ಅಂದರೆ ಜನರ ಕೈಯಲ್ಲಿ ದುಡ್ಡು, ಜನರ ಕೈಯಲ್ಲಿ ಓಡಾಟ ಜಾಸ್ತಿ ಆಗ್ತಾಯಿದೆ, ದುಡ್ಡಿನ ಓಡಾಟ ಜಾಸ್ತಿ ಆಗ್ತಾಯಿದ್ರೆ, ನನ್ನ ಯಾವುದೋ ಒಂದು ನನ್ನ ಹತ್ರ ಒಂದು ಐವತ್ತು ಸಾವಿರ ದುಡ್ಡಿದೆ, ನಾನೇನು ಮಾಡ್ತೀನಿ, ಆ ಐವತ್ತು ಸಾವಿರ ರೂಪಾಯಿ ತೊಗೊಂಡು ಒಂದು ಶೋರೂಮಿಗೆ ಹೋಗ್ತೀನಿ, ಜೋಬಲ್ಲಿ ಐವತ್ತು ಸಾವಿರ ಇರುತ್ತೆ, ಯಾವ ವಾಷಿಂಗ್ ಮಿಷಿನು ಫ್ರಿಜ್ಜು ನೋಡ್ತೀನಿ. ಬಟ್ ಆವಾಗ ಅದನ್ನು ಬಾರ್ಗೇನ್ ಮಾಡಲ್ಲ. ಬಾರ್ಗೇನ್ ಮಾಡಲ್ಲ ಅಂದರೆ ಅದು ಏನು ಹೇಳ್ತಾರೆ ಆ ರೇಟ್, ಯಾಕಂದರೆ ಜೇಬಲ್ಲಿ ದುಡ್ಡಿರುತ್ತೆ. ಸೊ ಅದು ಲಿಕ್ವಿಡಿಟಿ, ನಮ್ಮಲ್ಲಿ ದುಡ್ಡಿರುತ್ತೆ. ಅದೇ ನಾನು ದುಡ್ಡಿಲ್ದಾಗ ಅದಕ್ಕೆ ಬಾರ್ಗೇನ್ ಮಾಡ್ತೀನಿ, ಅಂದರೆ ಚೌಕಾಶಿ ಮಾಡ್ತೀನಿ, ಅಷ್ಟು ಕೊಡ್ತೀರಾ ಇಷ್ಟು ಕೊಡ್ತೀರಾ ಅಂತ ಚೌಕಾಶಿ ಮಾಡ್ತೀನಿ. ಸೊ ಆವಾಗ ಏನಾಗುತ್ತೆ, ಸರ್ಕಾರ ಏನು ಮಾಡುತ್ತಂದರೆ, ನಮ್ಮಲ್ಲಿ ಯಾವಾಗ ನಮ್ಮಲ್ಲಿ ಜೇಬಲ್ಲಿ ದುಡ್ಡಿತ್ತು ಆ ಹಣದುಬ್ಬರ ಜಾಸ್ತಿ ಆಗುತ್ತೆ, ರೇಟ್ ಜಾಸ್ತಿ ಆಗುತ್ತೆ ಅಂತ ಏನು ಮಾಡ್ತೀವಿ ನಾವು, ಆಲ್ಮೋಸ್ಟ್ ಏನು ಮಾಡ್ತೀವಿ ಅಂದರೆ ಸರ್ಕಾರ ಎಲ್ ಐ ಸಿ ಮತ್ತು ನಿಮ್ಮ ಒಂದು ಎಫ್ ಡಿ ಮುಖಾಂತರ ಎಲ್ಲ ನಮ್ಮಲ್ಲಿರೋ ಫೈನಾನ್ಷಿಯಲ್ ಪವರ್ನ ಕಿತ್ಕೊಳ್ಳುತ್ತೆ. ಅಂದರೆ ನಮ್ಮಲ್ಲಿರುವಂಥ ಲಿಕ್ವಿಡಿಟಿ ಹಣ ಕಾಣಿಸಿರತ್ತಲ್ಲ ಅದನ್ನೆಲ್ಲ ಅವರು ಶೇಖರಣೆ ಮಾಡ್ತಾರೆ. ಸೊ ಶೇಖರಣೆ ಮಾಡಿಕೊಂಡಾಗ ನಮ್ಮಲ್ಲಿ ಈಗ ಎಫ್ ಡಿ ಕಟ್ತೀವಿ, ಎಫ್ ಡಿ ಒಂದೇ ಸಲ ಮುರಿಯೋಕ್ಕಾಗಲ್ಲ, ಫೈನಾನ್ಷಿಯಲ್ ಪವರ್ ಕಡಿಮೆ ಆಗುತ್ತೆ. ಸೊ ಫೈನಾನ್ಷಿಯಲ್ ಪವರ್ ಕಡಿಮೆ ಆದಾಗ ಹಣದುಬ್ಬರ, ನನ್ನ ಜೇಬಲ್ಲಿ ದುಡ್ಡು ಐವತ್ತು ಸಾವಿರ ರೂಪಾಯಿ ಇರಲ್ಲ, ಯಾಕಂದರೆ ನಾನು ಎಫ್ ಡಿ ಅಲ್ಲಿ ಹಾಕಿರ್ತೀನಿ. ಅವಾಗ ಏನೇ ಒಂದು ವಸ್ತು ತೊಗೊಳಕೋದ್ರು ಬಾರ್ಗೇನ್ ಮಾಡ್ತೀನಿ. ಸೊ ಆವಾಗ ಹಣದುಬ್ಬರ ಕಡಿಮೆ ಆಗುತ್ತೆ. ಇದು ಫೈನಾನ್ಷಿಯಲ್, ಇದು ಕೆಲವೊಬ್ರಿಗೆ ಗೊತ್ತಾಗುತ್ತೆ, ಕೆಲವರಿಗೆ ಗೊತ್ತಾಗಲ್ಲ. ಸೊ ಅಂದರೆ ಹಾಗಾಗಿ ನಾನು ಯಾಕೆ ಹೇಳ್ತೇನೆಂದರೆ, ನನ್ನಲ್ಲಿ ಒಂದು ಅಸೆಟ್ ಅಂತ ಇದ್ದಾಗ, ಒಂದು ಹಸುಗಳು ಒಂದು ಕರು ನನ್ನ ಹತ್ರ ಇದೆ ಅಂತ ಹೇಳಿದ್ರೆ, ಆ ಕರುನ ನಾನು ಮುಂದೆ ಒಂದು ವರ್ಷದ ನಂತರ ನನಗೆ ಎಷ್ಟು ಬರುತ್ತೆ ಒಂದು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ. ನಾನು ಮೂವತ್ತೈದು ಸಾವಿರ ಅಂತ ಹೇಳಿದ್ರೆ ಅದು ಇನ್ನೂ ಹಲ್ಲು ಮಾಡಿರಲ್ಲ, ಎರಡು ಹಲ್ಲಲ್ಲಿ ಕರು ಹಾಕುತ್ತೆ. ಮಿನಿಮಮ್ ಇಲ್ಲ ಅಂದರೂ ನಿಮಗೆ ಹೀಟಿಗೆ ಬಂದು ಸೆಮೆನ್ ಕೊಟ್ಟು ಏಳು ತಿಂಗಳು ಅಥವಾ ಏಳು ತಿಂಗಳಿಗೆ ಕೊಡ್ತೀನಂದರು ಆ ಪಡ್ಡೆ ಆ ಸೈಜು ಆ ಲೆವೆಲಿಗೆ ಒಂದೂವರೆ ಲಕ್ಷ ಕಡಿಮೆ ಎಲ್ಲೂ ಹೋಗಲ್ಲ. ಒಂದೂವರೆ ಲಕ್ಷ ಹಾಕಿದ್ದು ಮೂವತ್ತೈದು ಸಾವಿರ, ಒಂದೂವರೆ ಲಕ್ಷ ಬಂತು. ಇನ್ನೂ ಹದಿನೈದು ಸಾವಿರ ರೂಪಾಯಿ ಫೀಡ್ ಹಾಕಿದ್ವಿ ಅಂತ ತಿಳ್ಕೊಳ್ಳಿ. ಒಂದೊಂದು ಕೆ ಜಿ ಅಂತ ಹಾಕಿದ್ರು ಬೆಳಗ್ಗೆ ಒಂದು ಸಂಜೆ ಒಂದು ಅಂತ ಎರಡು ಕೆ ಜಿ ಆಯಿತು. ಎರಡು ಕೆ ಜಿಗೆ ಅರವತ್ತು ರೂಪಾಯಿ ಆಯಿತು. ಎಲ್ಲ ಹೇಳ್ಬಿಡ್ತೀನಿ, ಅರವತ್ತು ರೂಪಾಯಿ ಆಯಿತು. ತಿಂಗಳಿಗೆ ಅರವತ್ತು ಅಂತ ಹೇಳಿದ್ರೆ ತಿಂಗಳಿಗೆ ಏನಿಲ್ಲ ಅಂದ್ರೆ ಸಾವಿರದ ಎಂಟುನೂರು ರೂಪಾಯಿ ದುಡ್ಡಾಯಿತು. ಸಾವಿರದ ಎಂಟುನೂರು ರೂಪಾಯಿ ಹತ್ತು ತಿಂಗಳು ತುಡ್ಸಲು ಬರೀ ಹದಿನೆಂಟು ಸಾವಿರ ರೂಪಾಯಿ ಆಯಿತು.
ಹತ್ತು ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ. ಅಲ್ಲಿಗೆ ನಿಮ್ಮ ಕರುಗಳು ನಿಮಗೆ ಲೆವೆಲಿಗೆ ಬಂದುಬಿಡ್ತು. ಹದಿನೆಂಟು ಸಾವಿರ ರೂಪಾಯಿ ಪ್ಲಸ್ ಒಂದು ಮೂವತ್ತೈದು ಸಾವಿರ ಲೆಕ್ಕ ಇಟ್ಕೊಳ್ಳಿ. ಅಲ್ಲಿಗೆ ನಿಮ್ಗೆ ಏನು ಮಾಡೋದು, ಒಂದು ಐವತ್ತು ಸಾವಿರ ಚಿಲ್ಲರೆ ಆಗುತ್ತೆ. ನೀವು ಮಾರಾಟ ಮಾಡ್ತಾ ಇರೋದು ಒಂದು ಐವತ್ತಕ್ಕೆ ಹೋಗ್ಬೋದು, ಅರವತ್ತಿಗೆ ಹೋಗ್ಬೋದು, ಒಂದು ಎಪ್ಪತ್ತಿಗೆ ಹೋಗ್ಬೋದು. ಆ ರೀತಿ ಬೆಳೀತಾ ಹೋಗುತ್ತೆ ಬೆಳವಣಿಗೆ. ಸೊ ಒಂದು ಲಕ್ಷ ಮೇಲೆ ನಿಮಗೆ ಲಾಭ ಕಾಣುತ್ತೆ. ಹತ್ತನ್ನು ಸಾಕಿದಾಗ ಮಿನಿಮಮ್ ಇಲ್ಲ ಅಂದರೂ ಹತ್ತು ಲಕ್ಷ ರೂಪಾಯಿ ನಿಮಗೆ. ಮತ್ತು ಹಾಲಲ್ಲಿ ಓಡಾಡೋಂಗಿಲ್ಲ, ಡೈರಿಗೆ ಓಡಾಡು, ಅದು ಓಡಾಡು, ಇದು ಓಡಾಡು, ಏನೂ ಸಮಸ್ಯೆನೇ ಇರಲ್ಲ. ಬಟ್ ಕಾನ್ಸಂಟ್ರೇಷನ್ ಆಗಿ ಹಸುಗಳನ್ನು ನೋಡಿ, ಮೇವು ಗೀವು ಎಲ್ಲ ಕರ್ ನೋಡಿ, ಮತ್ತು ಹ ಒಳ್ಳೆ ಟೈಮಲ್ಲಿ ಟೈಮ್ ಟೈಮಿಗೆ ಕರೆಕ್ಟಾಗಿ ಅದು ಹೊಟ್ಟೆ ಹುಳು ಹಾಕ್ತಾ ಅದ್ರ ಬಗ್ಗೆ ಸ್ವಲ್ಪ ಜಂತುನಾಶಕದ ಕಡೆ ಸ್ವಲ್ಪ ಗಮನ ಕೊಟ್ಟು ಕರುಗಳನ್ನು ಬಾಡಿ ವೇಟ್ ತಿಂಗಳು ಎಷ್ಟು ಬಾಡಿ ವೇಟ್ ಮಾಡ್ತಾಯಿದೆ, ಕ್ವಾಲಿಟಿ ಫೀಡ್ ಕೊಟ್ಕೊಂಡು ಹೋದಾಗ ನನಗೆ ಯಾವುದೇ ಕಾರಣಕ್ಕೂ ಕರುಗಳ ಸಾಕಾಣಿಕೆ ಬಹಳ ಲಾಭದಾಯಕ ಮತ್ತು ಬೇಗ ಹಣ ಗಳಿಸುವ ಒಂದು ವಿಧಾನವೂ ಇದು. ಸೊ ಎಲ್ಲರಿಗೂ ಇಲ್ಲ ನಾನು ನನ್ನಲ್ಲೇ ಬ್ರೀಡಿಂಗ್ ಮಾಡ್ಕೊಂಡು ನಾನೇ ಇಟ್ಕೊಳ್ತೀನಿ ಅಂದ್ರೂ ಆ ಕರುಗಳು ಹದಿನೈದು ವರ್ಷ ನಿಮ್ಮಲ್ಲಿ ಮಾತಾಡೋಂಗಿಲ್ಲ. ನೀವು ಎಲ್ಲ ಹತ್ರ ಇನ್ನೊಬ್ರ ಹತ್ರ ಹೋಗಿ ಹಸುಗಳು ಹುಡ್ಕೋದು, ಖರ್ಚು ಮಾಡೋದು ಆ ಥರ ಇರಲ್ಲ. ಸೊ ಅವಕ್ಕೆಲ್ಲ ಹಸು ಬ್ರೀಡಿಂಗ್ ಪರ್ಪಸ್ ಅಂತೀವಿ. ಬ್ರೀಡಿಂಗ್ ಪರ್ಪಸಲ್ಲಿ ಲೂಸ್ ಹೌಸಿಂಗ್ ಮಾಡ್ಬೋದು, ಇಲ್ಲ ಕಟ್ಟಾಗ್ಬೋದು. ಒಂದು ತಿಂಗಳ ತನಕ ಕರುಗಳನ್ನು ಎಲ್ಲೂ ಜಾಸ್ತಿ ಓಡಾಡೋಕ್ಕೆ ಬಿಡಬೇಡಿ. ಅದಕ್ಕೆ ಆಲ್ಮೋಸ್ಟು ನೀವು ಬಾಟಲ್ ನೀರು ಕುಡಿಸೋದು ಭಾಳ ಉತ್ತಮ. ಬಾಟ್ಲಲ್ಲೇ ಪ್ರತಿ ಕರುಗಳಿಗೆ ಮೂರು ಮೂರು ಲೀಟ್ರು ಹಾಲನ್ನು ಕೊಡಲೇಬೇಕಾಗತ್ತೆ. ಬಟ್ ಇದನ್ನು ಹಾಲು ಬಿಟ್ಟಿರತ್ತೆ, ಏನು ಸಮಸ್ಯೆ ಇಲ್ಲ. ಇದು ಈ ಥರ ಕರು ತೊಗೊಂಡ್ರೆ ಬರೀ ಫೀಡಿಂಗ್ ಒಂದು ಕೆ ಜಿ ಫೀಡ್ ಕೊಡಿ, ಅದಕ್ಕೆ ಸಮರ್ಪಕವಾದ ನೀರು ಕೊಡಿ, ಮೇವು ತಿನ್ಕೊಂಡಿರಲಿ, ಆರಾಮಾಗಿ ಓಡಾಡ್ಕೊಂಡು ಫ್ರೀ ಹೌಸಿಂಗ್ ಬಿಟ್ಬಿಡಿ. ಎಷ್ಟು ಓಡಾಡುತ್ತೆ ಬೊಜ್ಜು ಬರಲ್ಲ. ಬೊಜ್ಜು ಬಂದಿಲ್ಲ ಅಂದರೆ ಹೊಟ್ಟೆ ಕೆಳಗೆ ಇಳಿಯಲ್ಲ, ಕೆಳಗಿಳಿಲ್ಲ ಅಂದರೆ ಕ್ವಾಲಿಟಿಯಾಗಿರ್ತವೆ, ಲೆಂತ್ ಬರ್ತವೆ, ಹೈಟ್ ಬರ್ತವೆ, ಮತ್ತು ಮಿಲ್ಕಿಂಗ್ ವೇನು ಬೆಳೀತಾ ಹೋಗುತ್ತೆ. ಸೊ ಇವೆಲ್ಲ ಏನಾಗುತ್ತೆ ಅಂದರೆ ಕಾನ್ಸಂಟ್ರೇಷನ್ ಆಗಿ ಮಾಡಿ ಮೈಂಡ್ ಮೈಂಡ್ ಒಂದು ಕಡೆ ಇರಬೇಕಂದ್ರೆ ನಾವು ಏನೇ ಮಾಡೋಕ್ಕೆ ಹೋದ್ರೂ ನನ್ನ ಮೈಂಡ್ ಡೈವರ್ಟ್ ಆಗಿಬಿಡಬಾರ್ದು. ಸರ್ ಸೌಂಡ್ ಕಮ್ ಕರೋ ಥೋಡಾ ಯೇ ಆತ ರಮನ್ ಏದು ಹೆಡ್ಫೋನ್ದು ಏನಾಗುತ್ತಂದರೆ ನಾವು ಏನೇ ಮಾಡೋಕ್ಕೆ ಹೋದ್ರೂ ನಾನು ಕಾನ್ಸಂಟ್ರೇಷನಿಂದ ಮಾಡಿ ನನ್ನ ಮೈಂಡನ್ನ ಒಂದು ಕಡೆ ಡೈವರ್ಟ್ ಆಗ್ದಂಗೆ ಇಟ್ಕೊಂಡಾಗ ಈ ಕರು ಸಾಕಾಣಿಕೆ ನನ್ನಲ್ಲಿ ನಾವು ಕುರಿ ಸಾಕಾಣಿಕೆ ಏನು ಮಾಡ್ತೀರಾ, ಕುರಿಗಿಂತ ನಾಲ್ಕರಷ್ಟು ಆದಾಯ, ಎಂಟು ಒಂದು ಕುರಿನ ಒಂದು ವರ್ಷ ಸಾಕಿದ್ರು ಎಷ್ಟು ಆದಾಯ ಬರ್ಬೋದು ಅಂತ ಲೆಕ್ಕ ಹಾಕ್ರಿ. ಒಂದು ಕರುಗಳನ್ನು ಒಂದು ವರ್ಷದಿಂದ ಸಾಕೊಂಡು ಎಷ್ಟು ಆದಾಯ ಅಂತ ಲೆಕ್ಕ ಮಾಡ್ಕೊಳ್ಳಿ. ಸ್ನೇಹಿತರೆ, ಹೇಳೋಷ್ಟು ಹೇಳ್ಬೋದು, ತಿಳಿದಷ್ಟು ಹೇಳ್ತೀನಿ, ತಿ ಜಾಸ್ತಿ ಹೇಳೋಷ್ಟು ದೊಡ್ಡ ಮನುಷ್ಯನೂ ಅಲ್ಲ. ಯಾಕೆಂದರೆ ನಾನು ಮಾಡಿರೋದು ಬಹಳ. ಪಂಜಾಬಿಗೆ ಬರಬೇಕು sir, Gopi Davanagere definitely next time ಬರ್ರಿ. ನಾಳೆ ಏನು ಏಳು ಏಳೆಂಟು ಜನ ನಾಳೆ ಬರ್ತಿದ್ದಾರೆ, ಬರ್ತೀರಾ ಅಂತ ಈ ಸಲ ನೀವು ಬರ್ತೀನಿ ಅಂದರೆ ಫ್ಲೈಟ್ ಬುಕ್ ಮಾಡ್ತೀನಿ, ಬನ್ನಿ. ಇಲ್ಲ ನೆಕ್ಸ್ಟ್ ಟೈಮ್ ಹೋಗೋಣ, ತೊಂದರೆ ಇಲ್ಲ. ಸ್ನೇಹಿತರೆ, ಹೇಳುವಷ್ಟು ಎಷ್ಟು ನನ್ನಲ್ಲಿದೆ, ನನ್ನಲ್ಲಿರೋ ಜ್ಞಾನನ ನಿಮಗೆಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಪಂಜಾಬಿಗೆ ಬರ್ತೀವಿ, ಪ್ರತಿದಿನ ನೋಡ್ತೀವಿ ನೋಡಿ, ಮೈನಸ್ ಟೆಂಪ್ರೇಚರ್ ಇದೆ. ಈ ಟೈಮಲ್ಲೂ ಕೂತ್ಕೊಂಡಿದ್ದೀನಿ, ಹೀಟ್ ಹಾಕ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಹೀಟ್ ಹಾಕೊಂಡು ಕೂತ್ಕೊಂಡಿದ್ದೀನಿ. ಸೊ ಏನಂದರೆ ಯಾಕೆ ಬರ್ತೀನಿ, ದುಡಿಮೆ ಇದೆ ಅಲ್ವಾ, ಆದಾಯ ಇದೆ. ಆದಾಯ ಇಲ್ದಂಗೆ ಯಾರಾದ್ರು ಬರ್ತಾರಾ? ಸುಮ್ಮನೆ ಯಾರೋ ಹೇಳ್ಬೋದು ಸೋಷಿಯಲ್ ಕೆಲಸ ಮಾಡ್ತೀವಿ, ಇಲ್ಲ, ಆದಾಯ ಇದೆ, ಆದಾಯಕ್ಕೆ ಬರ್ತೀವಿ. ಸೊ ಆದಾಯನೂ ನೀವು ಪಡ್ಕೊಳ್ಳಿ, ನೀವು ಸಕ್ಸಸ್ ಆಗಿರಿ. ಎಲ್ಲರಿಗೂ ಇವತ್ತು ದುಡಿಮೆ ಮಾಡೋಕ್ಕೆ ಒಂದೊಂದು ದಾರಿ ಇದ್ದಾವೆ. ಸೊ ದುಡಿಮೆ ಮಾಡೋಕ್ಕೆ ದಾರಿ ಕಲ್ತ್ಕೊಳ್ಳಿ, ದಾರಿ ಇದು ಮಾಡಿ. ಬಹಳಷ್ಟು ಜನರಿಗೆ ಇವತ್ತು ಏನೋ ಒಂದು ದಾರಿ ಕಾಣದೇ ಇರುವಾಗ ಭಾಳ ಜನ ಸರ್ ಏನು ಮಾಡಬೇಕು ಅಂತ ಕೇಳ್ತಾರೆ. ಸೊ ಎಷ್ಟೋ ಜನರಿಗೆ ನೋಡಿ ಡೆಲ್ಲಿಯಿಂದ ಅವ್ರಿಗೆ ಟೆಕ್ಸ್ಟೈಲ್ಸ್ ವರ್ಕ್ ಮಾಡ್ತಾರೆ. ಟೆಕ್ಸ್ಟೈಲ್ಸ್ನವರಿಗೆ ಇದೇ ನನ್ನೇ ಗಾಡಿ ನನ್ನದೇ ಗಾಡಿಯಲ್ಲಿ ಒಂದು ಐವತ್ತು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಆಗುವಷ್ಟು ಅವರಿಗೆ ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡಿ ಕಳಿಸ್ತೀನಿ. ಟ್ರಾನ್ಸ್ಪೋರ್ಟೇಷನ್ ಇಲ್ದಂಗೆ ಅವರು ಅದನ್ನು ಮಾರ್ಕೊಂಡು ಒಂದು ಡ್ರೆಸ್ ಮೇಲೆ ಒಂದು ಬಟ್ಟೆ ಮೇಲೆ ಐವತ್ತು ನೂರು ರೂಪಾಯಿ ಜಾಸ್ತಿ ಇಟ್ಟು ಮಾರ್ಕೊತಾರೆ. ಅವ್ರದ್ದು ಜೀವನ ನಡೆಯುತ್ತೆ. ನಿಮ್ಮಲ್ಲಿ ಸೈಲೇಜ್ ಡೆಫಿನೆಟ್ಲಿ ಸಿಗುತ್ತೆ, ನಮ್ಮಲ್ಲಿ ಸೈಲೇಜು ಫೀಡು ಎಲ್ಲ ಸಿಗುತ್ತೆ. ನಿಮ್ಮ ಎಲ್ಲಿ ಎಲ್ಲಿಗೆ ಕಳಿಸ್ಕೊಡ್ತೀನಿ. ಉದ್ದೇಶ ಇರೋದು ನಾನೊಬ್ಬನೇ ದುಡಿಯೋದಲ್ಲ, ನನ್ನ ಜೊತೆಗೆ ನೀವು ದುಡೀರಿ. ನನ್ನ ಜೊತೆಗೆ ನೀವು ದುಡ್ದು ನೀವು ಇವತ್ತು ಸಕ್ಸಸ್ ಆದಾಗ ಮತ್ತು ಇನ್ನೊಂದು ಸ್ಕೀಮು ಮಾಡ್ತಾಯಿದ್ದೀವಿ ಒಂದೀಗ ಐದು ಸಾವಿರ ರೂಪಾಯಿ ಕರುಗಳು ಬೇಕಾದವರಿಗೆ ಐದು ಸಾವಿರ ರೂಪಾಯಿ ಮೆಂಬರ್ಶಿಪ್ ಮಾಡ್ತಾಯಿದ್ದೀವಿ. ಐದು ಸಾವಿರ ರೂಪಾಯಿ ಪೇಮೆಂಟ್ ಮಾಡಿದ್ರೆ ಅವರಿಗೆ ಒಂದು ಐನೂರು ಜನ ಮೆಂಬರ್ಶಿಪ್ ಮಾಡ್ಕೋಬೇಕು. ಅವರಿಗೆ ಐದು ಸಾವಿರ ರೂಪಾಯಿಗೆ ಪ್ರತಿದಿನಕ್ಕೆ ಕರುಗಳನ್ನು ಕೊಡುವಂಥ ಲೆಕ್ಕಾಚಾರ ಮಾಡ್ತಿದ್ದೀವಿ. ಮತ್ತು ಒಂದು ಒಂದು ಊರಿಂದ ನಾಲ್ಕರಿಂದ ಐದು ಜನ ಮೆಂಬರ್ ಆಗಬೇಕು. ನನಗಲ್ಲಿ ಅವ್ರು ದುಡ್ಡು ಕೊಟ್ಟಿಲ್ಲ ಅಂದಾಗ ವಸೂಲಿ ಮಾಡೋಕ್ಕೆ ನನ್ನಿಂದ ಬರೋಕ್ಕಾಗಲ್ಲ. ಅವರೇ ದುಡ್ಡು ಕೊಟ್ಟಿಲ್ಲ ಅಂದಾಗ ಅವರೇ ನಾಲ್ಕು ಜನ ಹೋಗಿ ಅವ್ರ ಮನೆಗೆ ಇದು ಮಾಡೋಂಗಿರ್ಬೇಕು. ಸೊ ಒಳ್ಳೇದಾಗೋ ಕೆಲಸ ಏನು ಬೇಕಾದ್ರೂ ಮಾಡ್ಕೊಡ್ತೀವಿ, ನೀವು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇವತ್ತು ಹೈನುಗಾರಿಕೆಯಲ್ಲಿ ಒಂದು ಉನ್ನತವಾದ ಪ್ರಯತ್ನ ಮಾಡ್ತಾಯಿದ್ದೀವಿ, ವಿಭಿನ್ನವಾದ ಪ್ರಯತ್ನ ಮಾಡ್ತಾಯಿದ್ದೀವಿ. ಏನಾದರೂ ಮಾಡಿ ಇರೋ ತನಕ, ಶಕ್ತಿ ಇರೋ ತನಕ ಒಂದು ಹತ್ತರಿಂದ ಹದಿನೈದು ಸಾವಿರ ಹಸುಗಳನ್ನು ಮಾಡಿ ನಿಮಗೆ ಕೊಟ್ಬಿಡೋಣ, ಬೆಳೆಸೋಣ ಬ್ರೀಡು. ನಾನು ಇವತ್ತು ನಾವು ಇವತ್ತು ಇನ್ನೊಂದು ರಾಜ್ಯಕ್ಕೆ ಹಸುಗಳನ್ನು ಸಪ್ಲೈ ಮಾಡುವಂಥ ಮೂಮೆಂಟಿಗೆ ನಾವು ಬರೋಣ. ಮತ್ತು ಒಳ್ಳೆ ತಳಿಗಳನ್ನು ಅಭಿವೃದ್ಧಿ ಪಡಿಸ್ಕೊಳೋದ್ರಿಂದ ನಾನು ಒಂಬತ್ತು ಹತ್ತು ಜನ್ರೇಷನ್ ಹಸುಗಳನ್ನು ಹುಡುಕಿ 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 ಕೊಡ್ತಾಯಿದ್ದೀನಿ. ಭಾಳ ಜನರು ಬರ್ತಾರೆ, ಕೆಲವು ಎಷ್ಟೋ ಜನ ಗೊತ್ತಿಲ್ದಂಗೆ ಪಂಜಾಬಿಗೆ ಬರ್ತಾರೆ, ಯಾವುದೊಂದು ಹಸು ಆಯ್ಕೆ ಮಾಡ್ಕೊತಾರೆ, ಹೋಗುವಾಗಲೇ ಹಸುಗಳು ಸಾಯ್ತವೆ, ಮಾಡ್ತವೆ. ಭಾಳ ಜನ ನೋಡಿದ್ದೀನಿ. ಮತ್ತೆಲ್ಲರೂ ಎಷ್ಟೆಷ್ಟೋ ಜನ ನಾನು ಮಾಡ್ತೀನಿ ಅಂತ ಹೋದರು. ಸೊ ಮಾಡಲಿ ಬೇಡ ಅಂತಿಲ್ಲ, ನೋಡಿ ಮಾಹಿತಿ ತೊಗೊಂಡು ಮಾಡಿ ಸ್ನೇಹಿತರೆ. ನನಗೆ ಒಂದು ರೂಪಾಯಿ ನನಗೆ ಕೊಡೋ ಅವಶ್ಯಕತೆ ಇಲ್ಲ. ಪಂಜಾಬಿಗೆ ಬರೋರಿದ್ರು ನಿಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ನನಗೆ ಕೊಟ್ಟಿರೋ ಸಾಕು, ದೇವ್ರು ಕೊಡ್ತಾಯಿದ್ದಾನೆ ಬೇಕಾದಷ್ಟು. ಬಂದು ಎಲ್ಲಿ ತೊಗೋಬೋದು ಅಂತ ಕೇಳಿ, ಬೇಕಾದರೆ ಗೈಡ್ಲೈನ್ ಮಾಡ್ತೀನಿ, ಮತ್ತು ಗಾಡಿ ವ್ಯವಸ್ಥೆ ಮಾಡಿಕೊಡ್ತೀನಿ, ಎಲ್ಲ ಥರದ ವ್ಯವಸ್ಥೆ ಮಾಡಿಕೊಡ್ತೀನಿ. ನೋಡಿ, ಯಾರಿಗೂ ಒಂದು ಹತ್ತು ರೂಪಾಯಿ ಲಾಭ ಸಿಗತ್ತೆ ಅಂತ ಯೋಚನೆ ಮಾಡಿ ನೀವು ಬಂದು ಹಸುಗಳನ್ನು ಕಳ್ಕೊಂಡು ದುಡ್ಡು ಮಾತ್ರ ಸೈಲೇಜ್ ನೋಡಿ ಏಳು ರೂಪಾಯಿ ಕೆ ಜಿ ಕೊಡ್ತಾಯಿದ್ದೀನಿ. ಭಾಳ ಹತ್ತಿರ ಇದ್ದರೆ ಆರು ರೂಪಾಯಿಗೂ ಕೊಡ್ತೀನಿ. ಎಲ್ಲೋ ಬರ್ರಿ, ಎಲ್ಲಿದ್ದೀರಿ ನಿಮ್ಮ ಲೊಕೇಶನ್ ಕಳಿಸ್ಕೊಳ್ಳಿ, ಕಳಿಸ್ಕೊಡ್ತೀವಿ ಅಲ್ಲಿಗೆ. ಆರು ರೂಪಾಯಿಗೂ ಕೊಡ್ತಾಯಿದ್ದೀನಿ. ಸೊ ಏನಪ್ಪ ಅಂದರೆ ಫೀಡು ನೋಡಿ, ಫೀಡು ಕೊಡ್ತಾಯಿದ್ದೆ ಸಪ್ಲಿಮೆಂಟು. ಎಷ್ಟು ಪ್ರಯತ್ನ ಪಟ್ಟು ಕೊಡ್ತಾಯಿದ್ದೆ ಅಂದರೆ ಆ ಫೀಡನ್ನು ಒಂದೂವರೆ ಸಾವಿರ ಕೊಡೋಕ್ಕಾಗಲ್ಲ. ಬಟ್ ಆದರೂ ಏನೇನೋ ಮಾಡಿ ಟ್ರಾನ್ಸ್ಪೋರ್ಟೇಷನ್ ತೊಗೊಂಬಂದು ಒದ್ದಾಟ ಮಾಡಿ ಫೀಡನ್ನು ತಲುಪಿಸ್ತಾ ಇದ್ದೀನಿ. ಎಲ್ಲರೂ ಖುಷಿ ಪಡ್ತಾಯಿದ್ದಾರೆ ಫೀಡ್ ನೋಡಿ, ಸರ್ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ, ಕ್ವಾಲಿಟಿ ಇದೆ ಅಂತ ಹೇಳ್ತಾರೆ. ಸೊ ಇದು ಸಾಕು, ಈ ತೃಪ್ತಿ ನನಗೆ ಸಿಗ್ತಾಯಿದೆ.
ಇವತ್ತೇನೇ ಅಂದರೂ ಜನರ ಆಶೀರ್ವಾದ ನನ್ನ ಜೊತೆಗಿದೆ, ಪ್ರೀತಿ ಕೊಡ್ತಿದ್ದಾರೆ, ವಿಶ್ವಾಸ ಇಟ್ಟಿದ್ದಾರೆ. ಕಾಫ್ ಹಾರ್ನ್ ರಿಮೂವ್ ಕ್ರೀಮ್ ಇದೆ ಹೇಳಿ, ಕಾಫ್ ಹಾರ್ನ್ ರಿಮೂವಲ್ ನೋಡಿ, ಅದು ಬೇಕು ಅಂದರೆ ನಾನು ನಿಮಗೆ ವಾಟ್ಸಪ್ಪಿಗೆ ಬನ್ನಿ, ಒಂದು ಲಿಂಕ್ ಶೇರ್ ಮಾಡ್ತೀನಿ, ಅಲ್ಲಿ ಹೋಗಿ ತೊಗೊಳ್ಳಿ. ಅದನ್ನು ಯೂಸ್ ಮಾಡೋದ್ರಿಂದ ಪೆಡಿಟ್ರಿಕ್ ಅಂತ ಬರುತ್ತೆ, ಅದನ್ನು ಹಚ್ಚೋದ್ರಿಂದನೂ ಕ್ಲಿಯರ್ ಆಗುತ್ತೆ. ಸೊ ಅದನ್ನು ಬನ್ನಿ, ಬೇಕಾದರೆ ವಾಟ್ಸಪ್ಪಲ್ಲಿ ನಾನು ಲಿಂಕ್ ಕಳಿಸ್ಕೊಡ್ತೀನಿ, ಯೂಸ್ ಮಾಡಿ. ಪ್ರತಿಯೊಬ್ಬರು ನೋಡಿ, ಅದೇ ಹೇಳ್ತಾ ಇರೋದು, ಆರು ರೂಪಾಯಿ ಕೊಡ್ತೀನಿ, ದೂರ ಇದ್ದರೆ ಏಳು ರೂಪಾಯಿ ಆಗುತ್ತೆ, ಹತ್ತಿರ ಇದೆ ಆರು ರೂಪಾಯಿ ಕೊಡ್ತಾಯಿದ್ದೀನಿ. ಕಡಿಮೆ, ಆದಷ್ಟು ಕಡಿಮೆ ದರಕ್ಕೆ ಕೊಡಬೇಕಂತ ಪ್ರಯತ್ನ ಪಟ್ಟು ಕೊಡ್ತಾಯಿದ್ದೀವಿ. ಫೀಡು, ಸೈಲೇಜು ಮತ್ತು ಹಸುಗಳಿಗೆ ಏನಾದರೂ ನಿಮಗೆ ಮೆಡಿಸನ್ಸು ಬೇಕಾದರೆ ಮತ್ತು ಸೆಮೆನ್ ಬೇಕಾದರೆ ಪೂರ್ತಿ ವ್ಯವಸ್ಥೆ ಮಾಡ್ತಾಯಿದ್ದೀವಿ ಎಷ್ಟಾಗತ್ತಷ್ಟು. ಇವತ್ತು ಪಂಜಾಬಲ್ಲಿ ಕರುಗಳ ಅಭಿವೃದ್ಧಿ, ಬ್ರೀಡ್ಗಳನ್ನು ಅಭಿವೃದ್ಧಿ ಮಾಡೋದು ಯಾವ ರೀತಿ, ಒಂದು ಹಸುಗಳು ಮಿನಿಮಮ್ ಒಂದು ವರ್ಷಕ್ಕೆ ಎಷ್ಟು ಬರಬೇಕು, ಒಂದು ತಿಂಗಳಿಗೆ ಎಷ್ಟು ಬೆಳೀಬೇಕು, ಅವೆಲ್ಲ ಪ್ರಾಕ್ಟಿಕಲಿಟಿ ಏನಾಗುತ್ತೆ ಅಂದರೆ ನಾವು ತಿಳ್ಕೊಂಡಾಗ ಇನ್ನೊಬ್ರಿಗೆ ತಿಳ್ಸೋಕ್ಕೆ ಈಸಿ ಆಗುತ್ತೆ. ಸೊ ಅದರಿಂದ ನನಗೂ ಕಲಿಯುವಂಥದ್ದು ಭಾಳ ಇರುತ್ತೆ, ನಿಮಗೂ ಭಾಳ ಕಲಿಯುವಂಥದ್ದು ಬರುತ್ತೆ. ಬ ಭಾಳ ಜನ ನೋಡಿ ಬರ್ತಾರೆ, ಇಷ್ಟು ಜನ ಬಂದಿದ್ದಾರಲ್ಲ ಪಂಜಾಬಿಂದ, ಎಲ್ಲರೂ ಹೇಳೋದಷ್ಟೇ, ಸರ್ ಎಷ್ಟು ಒಂದು ಒಳ್ಳೆ ಮಾಹಿತಿ ಸಿಕ್ಕಿದೆ, ಒಳ್ಳೆ ಹಸುಗಳು ಸಿಕ್ಕಿದೆ, ನಾನು ಕರ್ನಾಟಕದಲ್ಲಿ ತೊಗೊಳ್ತಾ ಇಲ್ಲ ಸರ್, ಅದಕ್ಕಿಂತ ಸ್ವಲ್ಪ ಕಡಿಮೆಗೆ ರೇಟ್ ಸಿಕ್ಕಿದೆ ಅಂತ ಭಾಳ ಜನ ಹೇಳ್ತಾರೆ. ಸೊ ಉದ್ದೇಶ ಏನಪ್ಪ ಅಂದರೆ ಕ್ವಾಲಿಟಿ ಕೊಡಿಸೋದು, ಕ್ವಾಲಿಟಿಯಿಂದ ಅವ್ರಿಗೆ ಹಸುಗಳನ್ನು ತಲುಪಿಸೋದು, ಪೂರ್ತಿ ವ್ಯವಸ್ಥೆ ನಮ್ಮಲ್ಲಿರುತ್ತೆ. ಸೊ ಎಲ್ಲರಿಗೂ ಇದರಿಂದ ಒಳ್ಳೆಯದಾಗಲಿ. ಸಂಕ್ರಾಂತಿ ಕಳೆದ ಮೇಲೆ ಹಸುಗಳ ಬೇಡಿಕೆ ಬಹಳ ಜಾಸ್ತಿ ಆಗಿದೆ, ಬಂದಿದ್ದೀನಿ, ಹಸುಗಳನ್ನು ಆಯ್ಕೆ ಮಾಡಿದ್ದೀವಿ. ಇಷ್ಟ ನಿಮಗೆ ಆಗ್ತಾಯಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಹಳಷ್ಟು ಜನ ಅನುಕೂಲ ಆಗ್ತಿದೆ ಅಂತ ಹೇಳ್ತಾರೆ. ಸರ್, ನಿಮ್ಮ ಹಸುಗಳು ನಿಮ್ಮ ವೀಡಿಯೋ ಬಂದಮೇಲೆ ಬಹಳಷ್ಟು ಜನ ಬೇರೆ ವೀಡಿಯೋ ನೋಡೋದೇ ಬಿಟ್ಬಿಟ್ಟಿದ್ದೀವಿ ಸರ್, ಅಷ್ಟೊಂದು ಮಾಹಿತಿ ಸಿಗುತ್ತೆ. ನಿಮಗೇನಾದರೂ ಡೌಟ್ ಇದೆ, ಏನಾದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ನೀವು ಲೈವಲ್ಲೇ ಬಂದು ಕೇಳಿ, ನಿಮ್ಮ ಒಂದು ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಹೈನುಗಾರಿಕೆಗೆ ನಮ್ಮ ನಿಸರ್ಗ ಡೈರಿ ಫಾರ್ಮಿಂದ ಏನಾದರೂ ಒಂದು ಸಣ್ಣ ಅಳಿಲು ಸೇವೆ ಬೆ ಮಾಡಬೇಕು ಅಂದರೂ ಅದಕ್ಕೂ ಅದೃಷ್ಟ ಬೇಕು ಅಂತಾರೆ. ಅದಕ್ಕೆಲ್ಲ ನಾನು ಸೇರ್ಕೊಂಡು ನಿಮ್ಮ ಜೊತೆಗೆ ಒಂದು ಅಣ್ಣ ಆಗಿ, ತಮ್ಮ ಆಗಿ, ಬ್ರದರ್, ಮಗನಾಗಿ ನಿಮ್ಮ ಜೊತೆಗೆ ಸೇರ್ಕೊಂಡು ನಿಮ್ಮ ಒಂದು ಪ್ರೀತಿ ಗಳಿಸ್ತಾ ಇದ್ದೀವಿ. ಬಟ್ ನಿಮ್ಮ ಪ್ರೀತಿ ನಮ್ಮ ಜೊತೆಗೆ ಹೀಗೆ ಇರಲಿ, ಈ ವಿಶ್ವಾಸ ಬೆಳೀಲಿ, ಇನ್ನಷ್ಟು ಮುಂದುವರಿಯೋಣ, ಇನ್ನಷ್ಟು ಬ್ರೀಡನ್ನು ಡೆವಲಪ್ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.